ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ನ್ಯೂಸ್ನ ಡಿಜಿಟಲ್. ನಾನು ಹನುಮಂತ್ ದೇಶ್ಮುಖ್. ಅಂತಾರಾಷ್ಟ್ರೀಯ ಸುದ್ದಿ ಸಂಸ್ಥೆ ರಾಯ್ಟರ್ಸ್ನ ಅಧಿಕೃತ ಖಾತೆ Reuters X handle ಅನ್ನ ಭಾರತದಲ್ಲಿ ಇವಾಗ ನಿಷೇಧವನ್ನು ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಸುದ್ದಿ ಸಂಸ್ಥೆ ರಾಯ್ಟರ್ಸ್ನ ಎಕ್ಸ್ ಹ್ಯಾಂಡಲ್ ಅನ್ನ ಭಾರತದಲ್ಲಿ ತಡೆ ಹಿಡಿಯಲಾಗಿದ್ದು, ರಾಯ್ಟರ್ಸ್ನ ಎಕ್ಸ್ ಖಾತೆಯನ್ನ ಓಪನ್ ಮಾಡಿದಾಗ ಕಾನೂನು ಬೇಡಿಕೆಯಿಂದಾಗಿ ಈ ಖಾತೆ ಭಾರತದಲ್ಲಿ ಲಭ್ಯವಿಲ್ಲ ಅನ್ನೋ ಒಂದು ಸೂಚನೆಯನ್ನ ಆ ಒಂದು ಹ್ಯಾಂಡಲ್ ಅಲ್ಲಿ ತಿಳಿಸಲಾಗ್ತಾ ಇದೆ. ಈ ಕ್ರಮವು ಪತ್ರಿಕೋದ್ಯಮ ಮತ್ತು ಡಿಜಿಟಲ್ನ ಸ್ವಾತಂತ್ರ್ಯದ ಬಗ್ಗೆ ಚರ್ಚೆಯನ್ನ ಮತ್ತೊಮ್ಮೆ ತೀವ್ರಗೊಳಿಸಿದೆ. ಆದರೆ ಈ ಬಗ್ಗೆ ಭಾರತ ಸರ್ಕಾರ ಹೇಳಿಕೆ ನೀಡಿದ್ದು, ನಿರ್ಬಂಧಿಸುವ ಬಗ್ಗೆ ನಾವು ಯಾವುದೇ ಆದೇಶವನ್ನ ನೀಡಿಲ್ಲ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಲಾನ್ ಮಸ್ಕ್ ಒಡೆತನದ ಸಾಮಾಜಿಕ ಮಾಧ್ಯಮ ವೇದಿಕೆಯಾದ ಎಕ್ಸ್ನಿಂದ ವಿವರಣೆಯನ್ನ ಕೋರಿದ್ದು, ಆಪರೇಷನ್ ಸಿಂಧೂರ್ ಸಮಯದಲ್ಲಿ ರಾಯ್ಟರ್ಸ್ನ ಎಕ್ಸ್ ಖಾತೆ ಸಹಿತ ನೂರಾರು ಇತರೆ ಖಾತೆಗಳನ್ನ ನಿರ್ಬಂಧಿಸುವ ಬೇಡಿಕೆಯನ್ನ ಮಾಡಲಾಗಿತ್ತು ಅಂತ ಮೂಲಗಳು ಉಲ್ಲೇಖಿಸಿ ಸುದ್ದಿ ಸಂಸ್ಥೆ PTI ಈ ವರದಿಯನ್ನ ಮಾಡಿದೆ. ರಾಯ್ಟರ್ಸ್ನ ಎಕ್ಸ್ ಹ್ಯಾಂಡಲ್ ಅನ್ನ ಮುಚ್ಚುವ ಯಾವುದೇ ಅಗತ್ಯತೆಯನ್ನ ಭಾರತ ಸರ್ಕಾರ ವ್ಯಕ್ತಪಡಿಸಿಲ್ಲ ಅಂತ ಭಾರತ ಸರ್ಕಾರದ ವಕ್ತಾರರು ಈಗಾಗಲೇ ಹೇಳಿದ್ದಾರೆ. ಆದರೆ ಎಕ್ಸ್ ಸಹಯೋಗದಲ್ಲಿ ನಾವು ಸಮಸ್ಯೆಯನ್ನ ಪರಿಹರಿಸಲು ಪ್ರಯತ್ನಿಸುತ್ತಿದ್ದೇವೆ, ಇದು ಬಹುಶಃ ಹಳೆಯ ಆದೇಶದ ಮೇಲೆ ವಿಳಂಬವಾದ ಕ್ರಮದ ಪರಿಣಾಮವಾಗಿರಬಹುದು ಅಂತ ಈಗಾಗಲೇ ಸರ್ಕಾರ ಕೂಡ ಹೇಳಿಕೊಂಡಿದೆ. ಆದರೆ ಆಪರೇಷನ್ ಸಿಂಧೂರ ಸಂದರ್ಭದಲ್ಲಿ ಇವರು ನಡೆದುಕೊಂಡಂತಹ ಒಂದು ಧಾಟಿಯನ್ನು ನೋಡಿದ್ರು ಕೂಡ ನಿಜಕ್ಕೂ ಆಶ್ಚರ್ಯ ಅಂತ ಹೇಳ್ಬೋದು. PTI ಸುದ್ದಿ ಸಂಸ್ಥೆ ಪ್ರಕಾರ ಮೇ 7, 2025ರಂದು ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತ ಸರ್ಕಾರ ನೂರಾರು ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ನಿರ್ಬಂಧಿಸುವಂತೆ ವಿನಂತಿಯನ್ನ ಮಾಡಿತ್ತು. ಆ ಸಮಯದಲ್ಲಿ ರಾಯ್ಟರ್ಸ್ ಖಾತೆಯ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಈಗ ಟ್ವಿಟರ್ ಅಂದ್ರೆ ಇಂದಿನ ಎಕ್ಸ್ ಅನ್ನ ಅದೇ ಆದೇಶದ ಮೇಲೆ ವಿಳಂಬಿತ ಕ್ರಮ ಕೈಗೊಂಡಿದೆ ಅಂತ ಊಹಿಸಲಾಗ್ತಾ ಇದೆ. ಅಧಿಕಾರಿಯೊಬ್ಬರು ಇದನ್ನ ತಮ್ಮ ಕಡೆಯಿಂದ ಆದ ತಪ್ಪು ಅಂತ ಕರೆದಿದ್ದಾರೆ ಮತ್ತು ಸರ್ಕಾರವು ಈಗ ಸ್ಪಷ್ಟೀಕರಣ ಮತ್ತು ವೇದಿಕೆಯಿಂದ ಸೆನ್ಸರ್ಶಿಪ್ ಅನ್ನ ತೆಗೆದುಹಾಕಲು ಕೋರಿದೆ. ಆದರೆ ಭಾರತದಲ್ಲಿ ರಾಯ್ಟರ್ಸ್ನ ಯಾವ ಯಾವ ಹ್ಯಾಂಡಲ್ಗಳನ್ನು ನಿಷೇಧ ಮಾಡಲಾಗಿದೆ ಅಂತ ಒಂದು ಸಲ ಕ್ವಿಕ್ ಆಗಿ ನೋಡೋದಾದ್ರೆ, ರಾಯ್ಟರ್ಸ್ನ ಮತ್ತು ರಾಯ್ಟರ್ಸ್ ವರ್ಲ್ಡ್ ಖಾತೆನ ಭಾರತದಲ್ಲಿ ನಿರ್ಬಂಧಿಸಲಾಗಿದೆ. ಆದರೆ ಇದನ್ನು ಹೊರತುಪಡಿಸಿ Reuters Asia, Reuters Tech, Reuters fact check ಖಾತೆಗಳನ್ನು ಇನ್ನೂ ಕೂಡ ನಿರ್ಬಂಧ ಹೇರಲಾಗಿಲ್ಲ. ಇದು ಸಂಪೂರ್ಣ ನಿಷೇಧವಲ್ಲ, ಆದರೆ ಆಯ್ದ ಮತ್ತು ಭಾಗಶಃ ನಿರ್ಬಂಧಿಸುವಿಕೆ ಅಂತ ಈಗಾಗಲೇ ಸೂಚಿಸಲಾಗ್ತಾ ಇದೆ. ಎಕ್ಸ್ನ ನೀತಿಯ ಪ್ರಕಾರ ಅವರು ಒಂದು ದೇಶದ ಸರ್ಕಾರ ಅಥವಾ ನ್ಯಾಯಾಲಯದಿಂದ ಕಾನೂನು ಆದೇಶವನ್ನು ಪಡೆದ್ರೆ ನಾವು ಆ ದೇಶದಲ್ಲಿ ಸಂಬಂಧಿಸಿದ ವಿಷಯ ಅಥವಾ ಸಂಬಂಧಿಸಿದ ಖಾತೆಯನ್ನು ನಿಷೇಧಿಸಬಹುದು. ಆದರೆ ಇದು ಬೇರೆ ಯಾರಾದರೂ ಕಾರಣಕ್ಕಾಗಿ ಸಂಭವಿಸಿದ್ದಲ್ಲಿ ಸರ್ಕಾರ ಮತ್ತು ಎಕ್ಸ್ ನಡುವೆ ಯಾವುದೇ ರೀತಿಯ ತಪ್ಪು ತಿಳುವಳಿಕೆ ಉದ್ಭವಿಸಿದೆಯೇ ಎಂಬ ಪ್ರಶ್ನೆ ಈಗ ಉದ್ಭವಿಸುತ್ತಿದೆ. ಹಾಗಾಗಿ ರಾಯ್ಟರ್ಸ್ ಸಂಸ್ಥೆಯ ಮೇಲೆ ಭಾರತ ತೆಗೆದುಕೊಂಡಂತಹ ಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.